ನಿಮ್ಮ BPL ಕಾರ್ಡ್ ರದ್ದಾಗಿದ್ರೆ ನಿಮಗಿದೆ 45 ದಿನಗಳ ಕಾಲಾವಕಾಶ. ಈ ದಾಖಲೆಗಳನ್ನು ಇವರಿಗೆ ಸಲ್ಲಿಸಿ. ರಾಜ್ಯದಲ್ಲಿ ಸರ್ಕಾರ ಅನರ್ಹ BPL ಕಾರ್ಡ್ ಬಳಕೆದಾರರ ವಿರುದ್ಧ ಸಮರವನ್ನ ಸಾರಿದೆ. ಈ ಮೂಲಕ ಲಕ್ಷಾಂತರ ನಕಲಿ ಪಡಿತರದಾರರನ್ನ ಪತ್ತೆ ಮಾಡಿದ್ದು, ಈಗ ಅವರಿಗೆಲ್ಲ ಎಪಿಎಲ್ ಕೊಡಲು ಸರ್ಕಾರ ಮುಂದಾಗಿದೆ. ಇಲಾಖೆ ಸಲ್ಲಿಸಿದ್ದ ಪ್ರಸ್ತಾವನೆಗೆ ಸಿಎಂ ಅಸ್ತು ಅಂತ ಹೇಳಿದ್ದಾರೆ. ಈಗ ಈ ಅನರ್ಹರ ಕಾರ್ಡುಗಳು ಎಪಿಎಲ್ ಆಗಿ ಬದಲಾವಣೆಯಾಗಿದೆ. ಹೌದು, ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚಿನ ಒತ್ತನ್ನು ನೀಡಿದೆ. ಅದರಲ್ಲೂ ಕೂಡ BPL ಕಾರ್ಡ್ ಆಧಾರದ ಮೇಲೆ ಈ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತಾ ಇದ್ದು, ಈ ನಡುವೆ ಸರ್ಕಾರಕ್ಕೆ ದೊಡ್ಡ ಹೊರೆ ಆಗ್ತಾ ಇದ್ದು, ನಕಲಿ ಪಡಿತರದಾರರನ್ನ ಈಗ ಪತ್ತೆ ಮಾಡಿ ಅವರನ್ನ ಎಪಿಎಲ್ ವಿಭಾಗಕ್ಕೆ ಸೇರಿಸಲಾಗ್ತಾ ಇದೆ. ಹಾಗಾದ್ರೆ ಎಷ್ಟು ಅನರ್ಹರನ್ನ ಪತ್ತೆ ಮಾಡಲಾಗಿದೆ? ಒಟ್ಟಾರೆಯಾಗಿ ಪಡಿತರ ಚೀಟಿಗಳ ಪೈಕಿ 7,76,206 ಪಡಿತರ ಚೀಟಿಗಳು ಅನರ್ಹ ಅಂತ ಕಂಡುಕೊಳ್ಳಲಾಗಿದೆ. ಇದು ಕೇಂದ್ರ ಸರ್ಕಾರದ ವರದಿಯಾದರೆ, ರಾಜ್ಯ ಸರ್ಕಾರದ ವರದಿಯಲ್ಲಿ 13,87,651 ಅನರ್ಹ ಪಡಿತರ ಚೀಟಿಗಳಿದೆ. ಈಗ ಈ ಎಲ್ಲ ಪಡಿತರದಾರರನ್ನ ಎಪಿಎಲ್ಗೆ ಬದಲಾಯಿಸುವ ಕೆಲಸ ನಡೆದಿದೆ. ಇನ್ನು ಕೆಲವು ತಾಂತ್ರಿಕ ಸಮಸ್ಯೆಯಿಂದ ನೀವು ಅರ್ಹ BPL ಕಾರ್ಡ್ ಬಳಕೆದಾರರಾಗಿದ್ದು, ನಿಮ್ಮ ಕಾರ್ಡ್ ಏನಾದರೂ ಎಪಿಎಲ್ಗೆ ಪರಿವರ್ತನೆ ಆದರೆ ಚಿಂತೆ ಬೇಡ. ಯಾಕಂದರೆ ಸರ್ಕಾರ ನಿಮಗೆ 45 ದಿನಗಳ ಕಾಲಾವಕಾಶವನ್ನು ನೀಡಿದೆ. ಈ ಸಮಯದಲ್ಲಿ ನೀವು ಅಗತ್ಯ ದಾಖಲೆಗಳನ್ನು ತಹಶೀಲ್ದಾರರಿಗೆ ಸಲ್ಲಿಕೆ ಮಾಡುವ ಮೂಲಕ ಅದನ್ನು ಸರಿಪಡಿಸಿಕೊಳ್ಳಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.